ಬಡಾವಣೆಯಿಂದ ಭಾಳ ದಿನದ ಬೇಡಿಕೆ ಇತ್ತು. ಇವರು ನಗರಸಭೆಗೆ ಸತತವಾಗಿ ಹಿಂದೆ ಆಡಳಿತದಿಂದ ಹಿಡ್ದು ಇಲ್ಲಿ ಆಡಳಿತ ಹಿಂದೆ ಹಿಡ್ದು ಜನಸಂಪರ್ಕ ಸಭೆಯಲ್ಲಿ ಹೋದ ತಿಂಗಳು ಅರ್ಜಿನೂ ಕೊಟ್ಟಿದ್ದರು. ಆ ಇದಕ್ಕೆ ನಾವು ಈ ನಾಳೆ ಜನಸಂಪರ್ಕ ಸಭೆ ಇರೋದ್ರಿಂದ ನಾಳೆವರೆಗೂ ನಾವು ಮುಕ್ತಾಯ ಮಾಡಬೇಕು ಅಂತ ಒಂದು ಈ ಕೆಲಸ ಕಾರ್ಯ ಎತ್ಕೋಬೇಕು ಅಂತೇಳಿ ನಿರ್ಧಾರ ಮಾಡಿ ಕೈಗೊಂಡು ಇವತ್ತು ಈ ಬಡಾವಣೆಗೆ ಶಾಶ್ವತ ಕುಡಿಯುವ ನೀರು ಯೋಜನೆಯನ್ನು ನಾವು ಮಾಡಿದ್ದೀವಿ.
ಏನು ಈ ಬಡಾವಣೆಯ ನಾಗರಿಕರಿಗೆ ಏನು ತಿಳಿಸ್ತೀವಿ ಅಂದರೆ, ಏನು ನೀವು ಹೊಸದಾಗಿ ಕ ನಲ್ಲಿ ಸಂಪರ್ಕ ಏನಾರು ಪಡಿಬೇಕು ಅಂದರೆ ನಗರಸಭೆಗೆ ಮೊದಲು ಅಪ್ಲಿಕೇಶನ್ ಕೊಟ್ಟು ನಿಗದಿತ ಶುಲ್ಕನ ಪಾವತಿ ಮಾಡಿ ಕುಡಿಯುವ ನೀರಿನ ಸಂಪರ್ಕವನ್ನು ಪಡಿಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ.